ಸಮಸ್ತ ನಾಡಿನ ಎಲ್ಲ B K P news ಚಾನೆಲ್ನ ವೀಕ್ಷಕರಿಗೆ ಈ ದಿನದ ಶುಭೋದಯ. ನನ್ನ ಅಂಕಿತ ನಾಮದು ಮೋಹನ್ ಭಾರದ್ವಾಜ್. ಮೊದಲಿಗೆ ಈ ದಿನ ವಸಂತ ಋತು, ಉತ್ತರಾಯಣ, ಕ್ರೋಧಿನಾಮ ಸಂವತ್ಸರ, ಸೂರ್ಯೋದಯ ಆರು ಗಂಟೆ ಮೂವತ್ಮೂರು ನಿಮಿಷ ಐದು ಸೆಕೆಂಡ್. ತಿಥಿ ಪಂಚಮಿ ತಿಥಿ ಇದ್ದು ಕೃಷ್ಣ ಪಕ್ಷ, ಫಾಲ್ಗುಣ ಮಾಸ, ವಿಶಾಖ ನಕ್ಷತ್ರ, ಕನ್ಯಾ ಲಗ್ನ, ವೃಶ್ಚಿಕ ರಾಶಿ. ಯೋಗದಲ್ಲಿ ಈ ದಿನ ವಜ್ರ, ಕರ್ಣದಲ್ಲಿ ತೈತಿಲ. ಈ ದಿನದ ರಾಶಾಧಿಪತಿ ಬಂದು ಮಂಗಳ, ನಕ್ಷತ್ರಾಧಿಪತಿ ಬಂದು ಗುರು. ಹಾಗೆ ಈ ದಿನ ಎಲ್ಲ ವಾರಗಳನ್ನು ವಿಶೇಷತೆ ಇರತಕ್ಕಂತಹ ವಾರ ಬುಧವಾರ. ಎಲ್ಲ ದೇವತೆಗಳ ಅನುಗ್ರಹ ಇರತಕ್ಕಂತಹ ವಾರ ಬುಧವಾರ. ಹಾಗೆ ಬನ್ನಿ ಈ ದಿನದ ದ್ವಾದಶ ರಾಶಿಗಳ ಫಲಾಫಲಗಳನ್ನ ತಿಳಿಯೋಣ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿಗೆ ಶುಭ ವರ್ಣ ಬಂದು ಕೆಂಪು, ಹಳದಿ ಮತ್ತೆ ಕೇಸರಿ. ಈ ರಾಶಿಗೆ ಇರತಕ್ಕಂತಹ ದಿಕ್ಕು ದಕ್ಷಿಣ ದಿಕ್ಕು. ಹಾಗೆ ಮೇಷರಾಶಿಯವರಿಗೆ ಶುಭ ಸಂಖ್ಯೆ ಒಂದು, ಎರಡು, ಮೂರು ಮತ್ತೆ ಒಂಬತ್ತು. ಈ ರಾಶಿಯವರ ಫಲ ನೋಡೋಣ. ಹಾಗಾದ್ರೆ ಈ ದಿನ ಅವರಿಗೆ ಭಾವೋದ್ವೇಗ ಅನ್ನತಕ್ಕಂಥದ್ದು ತೋರಿಸುತ್ತೆ. ಈ ಭಾವೋದ್ವೇಗದಲ್ಲಿರ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ಅನ್ಕೊಂಡಿರ್ತಕ್ಕಂಥ ಕಾರ್ಯಗಳು ಇದ್ದಕ್ಕಿದ್ದ ಹಾಗೆ ಸ್ಥಗಿತ ಆಗುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ಅಡಚಣೆ ಆಗುವಂಥದ್ದು, ಮನೆಯಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ನಡೆಸುವಂತಹ ವಿಚಾರಗಳನ್ನ ಅಲ್ಲಿಂದಲ್ಲಿಗೆ ನಿಲ್ಲಿಸ್ತಕ್ಕಂಥದ್ದು, ಹಣಕಾಸಿನ ಪರಿಸ್ಥಿತಿ ಇದ್ದಕ್ಕಿದ್ದಾಗೆ ಕೈಬಿಡದೆ ನಿಲ್ಲುವಂಥದ್ದು ಆಗತಕ್ಕಂಥ ವಿಚಾರ. ಶುಭ ಕಾರ್ಯಗಳನ್ನ ನಾವು ಮನೆಯಲ್ಲಿ ಮಾಡಬೇಕು ಅಥವಾ ಮನೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಈ ಎಲ್ಲವೂ ಕೂಡ ಸುಸೂತ್ರವಾಗಿ ನಡೆಯುತ್ತೆ. ನಡೀಬೇಕಾದಂತಹ ಸಂದರ್ಭದಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಆದಷ್ಟು ಜಾಗ್ರತೆಯಿಂದ ಇರಬೇಕಾದದ್ದು ಈ ಮೇಷರಾಶಿಯವರು. ಇದಕ್ಕೆ ಪರಿಹಾರ ಪುಣ್ಯಕ್ಷೇತ್ರಗಳ ದರ್ಶನ, ನದಿಯಲ್ಲಿ ಮುಳುಗಿ ಸ್ನಾನ ಮಾಡತಕ್ಕಂಥದ್ದು ಅಂತ ವಿಚಾರ ತಿಳಿಸ್ತಾ ಇದ್ದೀನಿ. ಮತ್ತೆ ಎರಡನೆಯ ರಾಶಿ ವೃಷಭ. ವೃಷಭ ರಾಶಿಗೆ ಶುಭ ದಿಕ್ಕು ಬಂದು ಆಗ್ನೇಯ, ಶುಭ ವರ್ಣ ಬಂದು ಬಿಳಿ ಮತ್ತು ಹಸಿರು, ಶುಭ ಸಂಖ್ಯೆ ಐದು, ಆರು, ಎಂಟು. ಈ ರಾಶಿಯವರಿಗೆ ಈ ದಿನ ಸಾಧಾರಣ ಫಲ ಅಂತಿದೆ. ಸಾಧಾರಣ ಫಲದ ಜೊತೆಗೆ ಅನಾರೋಗ್ಯ, ಸಾಧಾರಣ ಫಲ ಅನಾರೋಗ್ಯ ಅಂದ್ರೆ ಯಾವುದೇ ಕೆಲಸವನ್ನ ಮಾಡಬೇಕಾದ್ರೆ ನಮಗೆ ಹೇಗೆ ಬಲಗಾಲು ಎಡಗಾಲು ಹೇಗಿರುತ್ತೋ ಹಾಗೆ ನಿಮಗೆ ಒಳ ಮನಸ್ಸೊಂದು ಹೊರ ಮನಸ್ಸೊಂದು ಹೇಳ್ತಿರ್ತಾರೆ, ಮಾಡು ಏನಾಗೋದಿಲ್ಲ ಅಂತ. ಇನ್ನೊಂದು ಮನಸ್ಸು ಹೇಳುತ್ತೆ ಮಾಡಬೇಡ ಎಡವಟ್ಟಾಗುತ್ತೆ ಅಂತ. ಸೊ ಈ ವಿಚಾರದಲ್ಲಿ ನಿಮ್ಗೆ ಏನ್ ಹೇಳ್ಬೇಕು ಅಂತಂದ್ರೆ, ನಾನು ಸಾಧಾರಣ ಫಲದಲ್ಲಿ ನೀವು ನೂರು ರೂಪಾಯಿನಷ್ಟು ಕೆಲಸ ಮಾಡ್ಕೊಂಡಿದ್ರೆ ಅದಕ್ಕೆ ಐವತ್ತು ರೂಪಾಯಿನಷ್ಟು ಪರಿಹಾರ ಸಿಗುತ್ತೆ. ಅಂದ್ರೆ ಪ್ರತಿಫಲ ಸಿಗೋದು ಐವತ್ತು ರೂಪಾಯಿನಷ್ಟು ಮಾತ್ರ. ಅದಕ್ಕೆ ಪರಿಹಾರ ಏನ್ ಮಾಡಬೇಕು ಅಂತಂದ್ರೆ ಬಲಮುರಿ ಗಣಪತಿಯ ದರ್ಶನವನ್ನು ಮಾಡಿ ಅಥವಾ ಅರ್ಚನೆಯನ್ನು ಮಾಡಿಸಿ ಅಂತ ತಿಳಿಸ್ತಾ ಇದ್ದೀನಿ. ಮೂರನೇದಾಗಿ ಮಿಥುನ ರಾಶಿ. ಈ ಮಿಥುನ ರಾಶಿ ಇರತಕ್ಕಂಥವ್ರಿಗೆ ಶುಭ ವರ್ಣ ಬಂದು ಕೆಂಪು, ಹಸಿರು ಮತ್ತೆ ನೀಲಿ. ಶುಭ ದಿಕ್ಕು ಬಂದು ಉತ್ತರ ದಿಕ್ಕು. ಶುಭ ಸಂಖ್ಯೆ ಮೂರು, ಐದು, ಆರು, ಎಂಟು. ಈ ರಾಶಿಯವರಿಗೆ ಅನಾರೋಗ್ಯ ಮತ್ತೆ ಮಿಶ್ರ ಫಲ ಅನ್ನತಕ್ಕಂಥದ್ದನ್ನ ನಾವು ಹೇಳಬೇಕಾಗ್ತದೆ. ಕಾರಣ ಯಾಕೆಂದ್ರೆ ಕುಜನ ಸ್ವಸ್ಥಾನ ಸರಿ ಇಲ್ಲದೆ ಇರೋ ಕಾರಣ. ಈ ಪರಿಹಾರ ಮಾಡ್ಕೋಬೇಕಂತಂದ್ರೆ ಮಿಶ್ರ ಫಲದಲ್ಲಿ ಎಲ್ಲವೂ ಅಯೋಮಯವಾಗಿರುತ್ತೆ. ಯಾವುದನ್ನು ನೀವು ಸುಸೂತ್ರವಾಗಿ ನಡ್ಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇಲ್ಲದಕ್ಕೆ ಕಾರಣ ಇದಿರ್ತಕ್ಕಂಥ ಈ ದಿನದಲ್ಲಿ ಕೇತು ಮತ್ತೆ ಕುಜನ ಮಿಲನದಿಂದ ನಿಮಗೆ ಸಮಸ್ಯೆಗಳು ತಲೆದೋರುತ್ತೆ. ಇದಕ್ಕೆ ಪರಿಹಾರ ದತ್ತಾತ್ರೇಯನ ದರ್ಶನ ಮಾಡಿ. ದತ್ತಾತ್ರೇಯ ಅಂದ್ರೆ ಯಾರು? ರಾಘವೇಂದ್ರ ಸ್ವಾಮಿ ಆಗಿರ್ಬೋದು ಅಥವಾ ಶಿರಡಿ ಸಾಯಿಬಾಬಾ ಆಗಿರ್ಬೋದು. ದತ್ತಾತ್ರೇಯ ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ದರ್ಶನವನ್ನು ಮಾಡ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ನಾಲ್ಕನೆಯ ರಾಶಿ ಕಟಕ. ಕಟಕ ರಾಶಿಗೆ ವರ್ಣ ಕೆಂಪು, ಹಳದಿ ಮತ್ತು ಬಿಳಿ. ಶುಭ ದಿಕ್ಕು ಬಂದು ವಾಯುವ್ಯ ದಿಕ್ಕು. ಸಂಖ್ಯೆ ಶುಭ ಸಂಖ್ಯೆ ಎರಡು, ಮೂರು ಮತ್ತೆ ಒಂಬತ್ತು. ಈ ರಾಶಿಯವರಿಗೆ ಈ ಬುಧವಾರದ ಫಲ ಹೇಗಿದೆ ದ್ವಾದಶ ಫಲ ಅಂತಂದ್ರೆ ಮನಸ್ತಾಪ ಮತ್ತು ಸಾಲಬಾಧೆ. ಅಂದ್ರೆ ಮನಸ್ತಾಪ ಕುಟುಂಬದಲ್ಲಿ ಮಕ್ಕಳ ಹೆಂಡತಿನೋ ತಂದೆ ತಾಯಿನೋ ಅಣ್ಣ ತಮ್ಮಂದಿರೋ ಬಂಧುವರ್ಗದವರಿಂದ ಒಂದು ರೀತಿಯಲ್ಲಿ ಮನಸ್ತಾಪ ಉಂಟಾಗುತ್ತೆ. ಯಾವುದೇ ವಿಚಾರದಲ್ಲಾಗಲಿ, ವ್ಯವಹಾರದಲ್ಲಾಗಲಿ, ಕೋರ್ಟಿನ ವಿಚಾರದಲ್ಲಾಗಲಿ, ಭೂಮಿಗೆ ಸಂಬಂಧಪಟ್ಟ ಆಗಿರಲಿ ಮನಸ್ತಾಪ ಉಂಟಾಗುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದಕ್ಕೆ ಪರಿಹಾರ ಯಾವುದೇ ಅಮ್ಮ ಶಕ್ತಿಪೀಠ, ಚಾಮುಂಡೇಶ್ವರಿ, ಚೌಡೇಶ್ವರಿ, ಮಾರಮ್ಮ ದೇವರ ದೇವಸ್ಥಾನ, ಇಲ್ಲಿ ಯಾವುದೇ ಅಮ್ಮನವರ ದೇವಸ್ಥಾನದಲ್ಲಿ ದರ್ಶನ ಮಾಡಿ ಅರ್ಚನೆಯನ್ನು ಮಾಡಿಸ್ಕೊಂಡ್ರೆ ನಿಮಗೆ ಒಳ್ಳೇದಾಗುತ್ತೆ ಅಂತ ತಿಳಿಸ್ತೀನಿ. ಇನ್ನ ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿಗೆ ಶುಭವರ್ಣ ಕೆಂಪು, ಹಳದಿ, ಹಸಿರು ಮತ್ತು ಬಿಳಿ. ಶುಭ ದಿಕ್ಕು ಬಂದು ಸಿಂಹರಾಶಿಯವರಿಗೆ ಪೂರ್ವ ದಿಕ್ಕು ಅಂತ ಹೇಳಲಾಗುತ್ತೆ. ಈ ಸಿಂಹರಾಶಿಯವರಿಗೆ ಶುಭ ಸಂಖ್ಯೆ ಒಂದು, ಮೂರು, ಐದು, ಒಂಬತ್ತು. ಸಿಂಹರಾಶಿಯವರಿಗೆ ಈ ದಿನದ ಫಲ ಶತ್ರುಬಾಧೆ.
ಶತ್ರು ಬಾಧೆ ಅಂತಂದ್ರೆ ನೀವು ಈ ಹಿಂದೆ ಆಗಿರ್ತಕ್ಕಂಥ ಏನೋ ಅನಾಹುತಗಳನ್ನ ಅಥವಾ ಏನೋ ತಪ್ಪು ಮಾತಾಡಿದ್ರೆ ಅಥವಾ ಇನ್ನೇನೋ ಸಮಸ್ಯೆಗಳು ಮಾಡ್ಕೊಂಡಿದ್ರೆ ಈ ದಿನ ಅದು ಮತ್ತೆ ಪುನರಾವರ್ತನೆ ಆಗುವಂತ ಎಲ್ಲ ಸಾಧ್ಯತೆಗಳು ಇರುತ್ತೆ. ಸೊ ಮಾತು ಕೊಡಬೇಡಿ, ಮಾತು ಕೊಟ್ಟು ತಪ್ಪಿಸುವಂತ ಪ್ರಯತ್ನಗಳಾಗುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಇರಿ, ವಾಹನಗಳಲ್ಲಿ ಓಡಾಡಬೇಕಾದ್ರೆ ಜಾಗ್ರತೆಯಿಂದ ಇರಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಇದಕ್ಕೆ ಪರಿಹಾರ ಏನಂದ್ರೆ ಚೌಡೇಶ್ವರಿ, ಚಾಮುಂಡೇಶ್ವರಿ ಅಮ್ಮನವ್ರ ದೇವಸ್ಥಾನದಲ್ಲಿ ಅಥವಾ ಗಾಯತ್ರಿ ಮಾತಾ, ಈ ಯಾವುದೇ ದೇವಸ್ಥಾನಗಳಲ್ಲಿ, ಅಮ್ಮನವ್ರ ದೇವಸ್ಥಾನದಲ್ಲಿ ಏನು ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಪೂಜೆಯನ್ನು ಮಾಡಿಸ್ತಕ್ಕದ್ದು ಅಥವಾ ದರ್ಶನ ಮಾಡೋದು ಕೂಡ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಹೇಳಿದೆ. ಇನ್ನ ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಶುಭ ವರ್ಣ ಕೆಂಪು, ಹಸಿರು ಮತ್ತು ನೀಲ. ಶುಭ ದಿಕ್ಕು ಬಂದು ಕನ್ಯಾ ರಾಶಿಯವರಿಗೆ ಉತ್ತರ. ಶುಭ ಸಂಖ್ಯೆ ಮೂರು, ಐದು, ಆರು, ಎಂಟು. ಈ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ ಬುಧವಾರದ ಶುಭ ಫಲ ಏನಂತಂದ್ರೆ ಎಲ್ಲವೂ ಅನುಕೂಲ, ಎಲ್ಲವೂ ಅನುಕೂಲ ಆಗುತ್ತೆ ಅಂತ ತೋರಿಸುತ್ತೆ. ಅನುಕೂಲ, ಯಾವುದೇ ರೀತಿಯ ಸಮಸ್ಯೆಗಳು ತಲೆದೋರಲ್ಲ. ಅಂದ್ರೆ ನಾನು ಹೇಳ್ತಿರ್ತಕ್ಕಂತಹ ಎಲ್ಲ ಸಮಸ್ಯೆಗಳು ಎಲ್ಲರಿಗೂ ಆಗುತ್ತೆ, ಎಲ್ಲರಿಗೂ ಅನ್ವಯ ಆಗುತ್ತೆ ಅನ್ನೋ ವಿಚಾರ ಅಲ್ಲ. ಕಾರಣ ಯಾಕೆಂದ್ರೆ ಒಂದೊಂದು ರಾಶಿಗೆ ಒಂದೊಂದು ರೀತಿಯ ಒಂದೊಂದು ದಿನದ ಫಲಗಳಿರುತ್ತೆ. ಈ ವಿಚಾರದಲ್ಲಿ ಶುಭ ಫಲ ಅಂತ ಹೇಳ್ಬೋದು ಕನ್ಯಾ ರಾಶಿಯಲ್ಲಿ. ನೀವು ಯಾವುದೇ ಕೆಲಸದಲ್ಲಿ ಪರಿಪೂರ್ಣವಾಗಿ ಪ್ರಯತ್ನ ಮಾಡಿದ್ರೆ ಎಲ್ಲವೂ ಅನುಕೂಲ ಆಗುತ್ತೆ, ಶುಭ ಕಾರ್ಯ ನಡೆಯುವಂತಹ ಎಲ್ಲ ಸಾಧ್ಯತೆಗಳು ಇದೆ ಈ ರಾಶಿಯವರಿಗೆ ಅಂತ ತಿಳಿಸ್ತಾ, ಇದಕ್ಕೆ ಪರಿಹಾರ, ಸಮಸ್ಯೆ ಇಲ್ಲ ಮೇಲೆ ಪರಿಹಾರದ ಅವಶ್ಯಕತೆ ಇಲ್ಲ. ಆದರೂ ಕೂಡ ಗಣಪತಿಯ ದರ್ಶನ ಅಥವಾ ಗಣಪತಿ ದೇವಸ್ಥಾನದಲ್ಲಿ ಯಾವುದಾದ್ರೂ ಅರ್ಚನೆಯನ್ನು ಮಾಡಿಸ್ಕೊಳ್ತಕ್ಕದ್ದು. ಹಾಗೆ ಈಗಾಗಲೇ ನೀವು ಆರು ರಾಶಿಗಳ ಬಗ್ಗೆ ದ್ವಾದಶ ಫಲಾಫಲಗಳನ್ನ ತಿಳಿದುಕೊಂಡಿದ್ದೀರಾ. ಮತ್ತೆ ಇನ್ನುಳಿದ ರಾಶಿಗಳ ಬಗ್ಗೆ ಒಂದು ಅವಲೋಕನ ಮಾಡೋಣ. ಈಗಿರ್ತಕ್ಕಂತಹ ರಾಶಿ ಏಳನೇ ರಾಶಿ ತುಲಾ ರಾಶಿ. ಈ ತುಲಾ ರಾಶಿಗೆ ಸಂಬಂಧಪಟ್ಟ ಹಾಗೆ ಶುಭ ವರ್ಣ ಹಸಿರು ಮತ್ತೆ ಬಿಳಿ, ಶುಭ ದಿಕ್ಕು ಆಗ್ನೇಯ ದಿಕ್ಕು, ಶುಭ ಸಂಖ್ಯೆ ಐದು, ಆರು, ಎಂಟು. ಈ ರಾಶಿಯವರ ಈ ಬುಧವಾರದ ದಿನದ ಫಲ ಹೇಗಿದೆ ಅಂತಂದ್ರೆ ಬಂಧು ಮಿತ್ರರಿಂದ ಸಹಾಯ. ಈ ಬಂಧು ಮಿತ್ರರಿಂದ ಸಹಾಯ ಅಂತಂದ್ರೆ ಈ ರಾಶಿಯವರಿಗೆ ಯಾವುದು ಅನಾನುಕೂಲದ ಅನಾನುಕೂಲಕರವಾಗಿರ್ತಕ್ಕಂತಹ ಸಮಯದಲ್ಲಿದ್ದು ನೀವು ಸಹಾಯ ಮಾಡತಕ್ಕಂತಹ ವ್ಯಕ್ತಿಗಳು ನಿಮಗೆ ಮತ್ತೊಮ್ಮೆ ಎದುರಾಗಿ ಅಥವಾ ನೀವು ಕೇಳಿರ್ತಕ್ಕಂತಹ ಹಣದ ಸಹಾಯ ಆಗಿರ್ಬೋದು, ಮಾತಿನ ಸಹಾಯ ಆಗಿರ್ಬೋದು, ಇನ್ನು ಯಾವುದೇ ರೂಪದಲ್ಲಿ ಸಹಾಯವನ್ನು ಪಡೆಯಲಿದ್ದೀರಿ ಅಂತ ತೋರಿಸ್ತಾರೆ. ಸಹಾಯದ ರೂಪ ಒಂದೇ ಮಾರ್ಗದಲ್ಲಿ ಇರೋದಿಲ್ಲ, ಯಾವಾಗಲೂ ಹಲವಾರು ರೂಪಗಳಿಂದ ನಿಮಗೆ ಸಹಾಯವನ್ನು ಒದಗಿ ಬರತಕ್ಕಂತಹ ಸಮಯ.
ಈ ದಿನ ನೀವು ಯಾವುದೇ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿದಲ್ಲಿ ಇನ್ನೂ ಹೆಚ್ಚಿನ ಒಳಿತನ್ನು ಕಾಣಬಹುದು. ಮತ್ತೆ ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಶುಭ ವರ್ಣ ಬಂದು ಕೆಂಪು, ಹಳದಿ ಮತ್ತು ಕೇಸರಿ. ಶುಭ ದಿಕ್ಕು ಬಂದು ದಕ್ಷಿಣ ದಿಕ್ಕು. ಶುಭ ಸಂಖ್ಯೆ ಒಂದು, ಎರಡು, ಮೂರು ಹಾಗೂ ಒಂಬತ್ತು. ಈ ದಿನದ ಫಲ ಮನಸ್ತಾಪ ಮತ್ತು ಧನಹಾನಿ ಅನ್ನತಕ್ಕಂಥದ್ದು ತೋರಿಸ್ತಾರೆ. ಈ ಮನಸ್ತಾಪ ಮತ್ತೆ ಧನಹಾನಿ ಈ ಎರಡರಲ್ಲೂ ಕೂಡ ಮನುಷ್ಯ ಜರ್ಜರಿತನಾಗುತ್ತಾನೆ ಅಂತ ತಿಳಿಸುತ್ತೆ. ಕಾರಣ ಏನಂತಂದ್ರೆ ತಮ್ಮ ಹತ್ರ ಇರ್ತಕ್ಕಂತಹ ದುಡ್ಡು ಕಳ್ಳತನ ಆಗ್ಬೋದು, ಕಳೆದು ಹೋಗ್ಬೋದು, ಅಥವಾ ಯಾರೋ ಕೊಡ್ತೀನಿ ಅಂದಿರ್ತಕ್ಕಂಥವ್ರು ಇವತ್ತು ನಿಮಗೆ ಕೈ ಸಿಗದಲೇ ಹೋಗ್ಬೋದು. ಮನಸ್ತಾಪ, ವೃಥಾ ಮನಸ್ತಾಪ. ಕಾರಣ ಏನಂತಂದ್ರೆ ಯಾವುದೋ ಸಣ್ಣ ಮಾತಿಗೆ ಮನೆಯಲ್ಲಿ ಕಿರಿಕಿರಿ ಉಂಟಾಗುವಂತಹ ಎಲ್ಲ ಸಂದರ್ಭಗಳು, ಸಾಧ್ಯತೆಗಳು ಹೆಚ್ಚು. ಮಕ್ಕಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಸಣ್ಣ ಒಂದು ಮಾತಿಗೆ ಮನಃಶಾಂತಿ ಇಲ್ಲದಿರತಕ್ಕಂಥ ದಿನ ಆಗುತ್ತೆ ಈ ದಿನ. ಸೊ ಇದಕ್ಕೆ ಪರಿಹಾರ ಏನಂತಂದ್ರೆ ಯಾವುದೇ ವಿಷ್ಣುವಿನ ದೇವಸ್ಥಾನದಲ್ಲಿ ಸಾಧ್ಯ ಆದಷ್ಟು ಮಟ್ಟಿಗೆ ಯಾವುದನ್ನು ಪೂಜೆಯನ್ನು ಮಾಡಿಸ್ತಕ್ಕಂಥದ್ದು ಅಥವಾ ಅರ್ಚನೆಯನ್ನು ಮಾಡಿಸ್ತಕ್ಕಂಥದ್ದು ತಮಗೆ ಯಾವುದೂ ಸಾಧ್ಯ ಆಗಲಿಲ್ಲ ಅಂದ್ರೆ ವಿಷ್ಣು ದೇವರನ್ನ ಆರಾಧನೆ ಮಾಡಿ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತೆ ಒಂಬತ್ತನೇ ರಾಶಿ ಧನಸ್ಸು. ಧನಸ್ಸು ರಾಶಿಯ ವರ್ಣ ಬಂದು ಕೆಂಪು, ಕೇಸರಿ, ತಾಮ್ರ ಹಾಗೂ ಹಳದಿ. ಶುಭ ಸಂಖ್ಯೆ ಒಂದು, ಮೂರು, ಎಂಟು, ಒಂಬತ್ತು. ಶುಭ ದಿಕ್ಕು ಈಶಾನ್ಯ ದಿಕ್ಕು ಅಂತ ಹೇಳುತ್ತೆ. ಈ ರಾಶಿಯವರಿಗೆ ಈ ದಿನದ ಫಲ ಕುಟುಂಬದಲ್ಲಿ ವಿರಸ, ಶುಭ ಕಾರ್ಯಗಳಲ್ಲಿ ಯತ್ನ ಅನ್ನತಕ್ಕಂಥದ್ದನ್ನ ತೋರಿಸ್ತಾ ಇದೆ. ಕಾರಣ ಎಂದರೆ ಕುಟುಂಬದಲ್ಲಿ ವಿರಸ ಇದ್ದಕ್ಕಿದ್ದ ಹಾಗೆ ಮಾನಸಿಕವಾಗಿ, ಆರ್ಥಿಕವಾಗಿ ನೆಮ್ಮದಿಯಲ್ಲಿರ್ತಕ್ಕಂತಹ, ನೆಮ್ಮದಿ ಇಲ್ಲದ ಹಾಗೆ ಆಗುವಂತಹ ಸಂದರ್ಭಗಳು ಹೆಚ್ಚಿದೆ. ದುಡ್ಡು ಕೂಡ ಸ್ವಲ್ಪ ಸಮಸ್ಯೆಯನ್ನು ಉಂಟು ಮಾಡ್ತದೆ. ಈ ವಿಚಾರದಲ್ಲಿ ಸ್ವಲ್ಪ ನೀವು ಎಚ್ಚರಿಕೆಯಿಂದಿರಬೇಕು. ಈ ಇದಕ್ಕೆ ಪರಿಹಾರ ಏನಂದ್ರೆ ಲಕ್ಷ್ಮೀ ನರಸಿಂಹದೇವರ ದರ್ಶನವನ್ನು ಮಾಡಿ ಅಂತ ಹೇಳ್ತಾರೆ. ಇನ್ನು ಮಕರ ರಾಶಿ, ಹತ್ತನೆಯ ರಾಶಿ ಮಕರ ರಾಶಿ. ಈ ಮಕರ ರಾಶಿಗೆ ಶುಭವರ್ಣ ನೀಲಿ, ಹಸಿರು ಮತ್ತು ಹಳದಿ. ಶುಭ ದಿಕ್ಕು ಮಕರ ರಾಶಿಯವರಿಗೆ ಪಶ್ಚಿಮ ದಿಕ್ಕು ಅಂತ ಹೇಳಲಾಗುತ್ತೆ. ಶುಭ ಸಂಖ್ಯೆ ನಾಲ್ಕು, ಐದು, ಆರು. ಮಕರ ರಾಶಿಯವರಿಗೆ ಈ ದಿನ ವಿದ್ಯಾರ್ಥಿಗಳಿಗೆ ಅನುಕೂಲ, ಅಧಿಕ ತಿರುಗಾಟ ಅಂತ ಇದೆ. ವಿದ್ಯಾರ್ಥಿಗಳಿಗೆ ಅನುಕೂಲ ಅಂತಂದ್ರೆ ಓದಿರ್ತಕ್ಕಂಥದ್ದು ತುಂಬಾ ನೆನಪಿನಲ್ಲಿರುತ್ತೆ, ಮರ್ತೋಗೋದಕ್ಕೆ ಸಾಧ್ಯತೆಗಳಿಲ್ಲ. ಕೆಲವರು ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರೆದಿರ್ತಾರೆ. ಅದೇ ರೀತಿ ಅಧಿಕ ತಿರುಗಾಟ, ವ್ಯಾಪಾರ ವ್ಯವಹಾರಗಳನ್ನು ಮಾಡತಕ್ಕಂಥವ್ರಿಗೆ ಅಧಿಕವಾದಂತಹ ತಿರುಗಾಟ ಆಗುತ್ತೆ.
ಸುಖ ಸುಮ್ಮನೆ ಓಡಾಟ ಅನ್ನೋದು ತೋರಿಸುತ್ತೆ. ಸೊ ಇದಕ್ಕೆ ಪರಿಹಾರ ಏನು ಅಂತಂದ್ರೆ ತೀರ್ಥಕ್ಷೇತ್ರಗಳ ದರ್ಶನ ಮಾಡಿ, ನಿಮ್ಮ ಮನೆ ಹತ್ತಿರ ತಕ್ಕ ಹತ್ತಿರ ಹತ್ತಿರದಲ್ಲೇ ಇರ್ತಕ್ಕಂಥ ಕ್ಷೇತ್ರಗಳ ದರ್ಶನವನ್ನು ಮಾಡಿ ಅಂತ ತಿಳಿಸುತ್ತೆ. ಇನ್ನು ಹನ್ನೊಂದನೆಯ ರಾಶಿ ಕುಂಭರಾಶಿ. ಕುಂಭರಾಶಿಗೆ ವರ್ಣ ನೀಲಿ, ಹಸಿರು, ಹಳದಿ. ಶುಭ ದಿಕ್ಕು ಕೂಡ ಪಶ್ಚಿಮ. ಸಂಖ್ಯೆ ನಾಲ್ಕು, ಐದು, ಆರು, ಎಂಟು. ಈ ದಿನದ ಕುಂಭರಾಶಿಯವರ ಫಲ ಹೇಗಿದೆ ಅಂದ್ರೆ ಸಾಲಗಾರರ ಕಿರುಕುಳ ಅಂತ ಬರುತ್ತೆ. ಈ ಸಾಲಗಾರರ ಕಿರುಕುಳದಲ್ಲಿ ಎಲ್ಲವನ್ನು ನಾವು ಯಾವುದೋ ಒಂದು ಅನುಕೂಲಕ್ಕೋಸ್ಕರವಾಗಿ ಸಾಲವನ್ನು ಪಡೆದಿರ್ತೀವಿ, ಕೊಡ್ತೀವಿ ಅಂತ ಕೂಡ ಹೇಳಿರ್ತೀವಿ. ಕಾಲಕ್ರಮೇಣ ಅವ್ರಿಗೆ ಕೊಡೋದಕ್ಕಾಗೋದಿಲ್ಲ. ಮಾತು ತಪ್ಪುವಂಥದ್ದು, ಮಾತು ತಪ್ಪಿಸುವಂಥದ್ದು ನಿಮ್ಮ ರಾಶಿಯಲ್ಲಿ ಈ ದಿನದ ಗೋಚಾರ ಫಲ ಇದೆ. ಇದಕ್ಕೆ ಪರಿಹಾರ ಏನು ಅಂತಂದ್ರೆ ಯಾವುದೇ ಆಂಜನೇಯ ಸ್ವಾಮಿ ದೇವಸ್ಥಾನ ಅಥವಾ ಹನುಮಂತ ದೇವರ ದೇವಸ್ಥಾನವನ್ನ ದರ್ಶನ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಹನ್ನೆರಡನೇ ರಾಶಿ ಮೀನರಾಶಿ. ಮೀನರಾಶಿಗೆ ವರ್ಣ ಶುಭವರ್ಣ ಹಳದಿ, ಕೇಸರಿ ಮತ್ತು ತಾಮ್ರ. ಶುಭ ದಿಕ್ಕು ಬಂದು ಈಶಾನ್ಯ. ಸಂಖ್ಯೆ ಒಂದು, ಮೂರು, ಎಂಟು, ಒಂಬತ್ತು. ಈ ರಾಶಿಯವರಿಗೆ ಈ ದಿನದ ಫಲ ಶತ್ರುಬಾಧೆ ಹಾಗೆ ಅನಾರೋಗ್ಯ. ಈ ಶತ್ರುಬಾಧೆ, ಅನಾರೋಗ್ಯ ಎರಡೂ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ. ಶತ್ರುಗಳನ್ನ ನಾವು ಯಾವಾಗಲೂ ಮುಂದೆ ಇಟ್ಕೊಂಡು ನೋಡೋದಕ್ಕಾಗೋದಿಲ್ಲ. ಶತ್ರುಗಳು ಯಾವಾಗಲೂ ಬೆನ್ನಿಂದಲೇ ಇರ್ತಾರೆ. ಅವ್ರು ಯಾವಾಗ ಏನ್ ಮಾಡ್ತಾರೆ, ಯಾವ್ದ ಇದನ್ನು ತಗೊಳ್ತಾರೆ ಅಂತ ನಮಗೇನು ಗೊತ್ತಾಗೋದಿಲ್ಲ. ಹಾಗಾಗಿ ದೇವರನ್ನು ಮೊರೆ ಹೋಗುವಂತ ಕಾರ್ಯವನ್ನು ನಾವು ಮಾಡಬೇಕಾಗ್ತದೆ. ಈ ವಿಚಾರದಲ್ಲಿ ಧರ್ಮಕ್ಕೆ ಅಧಿನಾಯಕ ಶನೇಶ್ವರ. ಶನೇಶ್ವರನ ಮೊರೆ ಹೋಗೋದ್ರಿಂದ ನಿಮಗೆ ಕೆಲ ಮಟ್ಟಿಗೆ ಅಂದ್ರೆ ತಕ್ಕ ಮಟ್ಟಿಗೆ ಇದರಿಂದ ಉಪಶಮನ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಶನೇಶ್ವರ ಅಥವಾ ಈಶ್ವರನ ದರ್ಶನ ಮಾಡಿದ್ರು ಈ ದಿನದ ಕರ್ಮಫಲಗಳನ್ನು ಕಳೀತಾನೆ ಅಂತ ಹೇಳಲಾಗುತ್ತೆ. ನಮಸ್ತೆ.